ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಟರಾಜ್ ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್?
ಮಾದೇವ ಕೊಡಿಯಲ್ಲಿ.
ಮಾದೇವಪುರದಿಂದ. ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ನ ಕರ್ಕೊಂಡು ಬಂದಿದ್ದಾರೆ?
ನಾವು 6 ಜೊತೆ ಒಂದು ಒಂಟಿ ಹಾಕಿದ್ದೇವೆ.
ಆ ಜೊತೆ ಮತ್ತೆ ಒಂದು ಒಂಟಿ. ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇವು ಎರಡಲ್ಲು.
ಎರಡಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಅವು 4 ಚಿಲ್ಲರೆ ಹೇಳ್ತಾ ಇದ್ದೀನಿ.
4 ಚಿಲ್ಲರೆ. ಫೈನಲ್ ಅಂದ್ರೆ?
ಫೈನಲ್ ಏನೋ ಬಂದು ಕುತ್ಕೊಂಡ್ರೆ ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ಬೋದು.
ಬಂದು ಕುತ್ಕೊಂಡ್ರೆ ವ್ಯಾಪಾರ ಮಾಡ್ತೀರಾ? ಏನೇನು ಮೇವು ಹಾಕ್ತಿದ್ರ?
ಮಾಮೂಲಿ ರವೆ, ಇದು ರಾಗುಲ್ಲು, ನೆಲ್ಲುಲ್ಲು.
ಮೇಲಲ್ಲ. ಈಗ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಎಲ್ಲ ಕೆಲಸ ಎಲ್ಲ ಮಾಡ್ತೀನಿ.
ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಫೈನಲ್ ಅಂದ್ರೆ ಈಗ ಬಂದು ಕುತ್ಕೋಬೇಕು ಅವರು.
ಕುತ್ಕೊಂಡ್ ಏನೋ ಮಾಡೋದು.
ಈಗ ಬಂದು ನೋಡ್ತಾ ಇದಾರೆ ಎಲ್ಲ.
ಹ್ಞೂ, ನೋಡ್ತಾ ಇದ್ದಾರೆ.
ಈಗ ಆ ಕಡೆ ಹಂಗೆ ಸ್ವಲ್ಪ ಹಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಡಿ ಸರ್. ಈ ಒಂದು ಏರ್ಗೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಕಡೆ ಬಿದ್ದಿದ್ದಾವೆ.
ಕಡೆ ಬಿದ್ದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಅವು 4.5 ಹೇಳ್ತಾ ಇದ್ದೀನಿ.
4.5. ಫೈನಲ್ಲು
ಫೈನಲ್ ಏನೋ ಬಂದು ಕುತ್ಕೊಂಡು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬೋದು.
ಅದೆಲ್ಲ
ಅವು ಇವಾಗ ಒಂದು ಜೊತೆ ಮುಗ್ದಿವೆ, ಒಂದು 2.20ಗ.
2.20.
ಹಾಂ, ಅವು ಹಿಂಗೆ, ಅವು ಆರಲ್ಲು, ಆರಲ್ಲು.
ಹಾಂ, ಏನೆಲ್ಲಾಗಿದೆ ಅದಕ್ಕೆ? ಆರಲ್ಲ. ಕಡೆ ಬಿದ್ದಿದೆಯಾ?
ಇಲ್ಲ, ಆರಲ್ಲು.
ಆರಲ್ಲ, ಆರಲ್ಲ. ಆದ್ರೆ ಕೊನೆ ಇದೆಯಲ್ಲ ಅದು?
ಅವು ಇನ್ನೂ ಅಲ್ಲಿಲ್ಲ.
ಅನ್ನಿಲ್ಲ.
ಅವು 3 ಲಕ್ಷ ಹೇಳ್ತಾ ಇದ್ದೀನಿ.
3 ಲಕ್ಷ. ತಮ್ಮ ನಂಬರ್ ಹೇಳ್ತೀರಾ?
ಅದಕ್ಕೂ ಹ್ಞೂ ಏಯ್
ಹ್ಞೂ
76
ಹ್ಞೂ ಹ್ಞೂ
19 61 69 47.
okay okay sir, thank you.
ಆಯ್ತು.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಾಮಣ್ಣ.
ರಾಮಣ್ಣವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ತಗ್ಲಿ ಹೊಸಳ್ಳಿ,
ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಹೊಸಕೋಟೆ ತಾಲೂಕು, ಜಡಿಗಳ್ಳಿ ಹೋಬಳಿ, ಬೆಂಗಳೂರು.
ಹಾಂ, ಕೋಲಾರ ಜಿಲ್ಲೆ. ಓಕೆ, ಗ್ರಾಮಾಂತರ. ಓಕೆ, ಈ ಒಂದು ಸಪ್ಪಲಮ್ಮ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ದೀರಾ?
ಎರಡು ಜೊತೆ ಬಂದಿದ್ದೀನಿ.
ಎರಡು ಜೊತೆ. ಏನೆಲ್ಲಾಗಿದೆ ಸರ್ ಈಗ ನೀವು ಇಟ್ಕೊಂಡಿದ್ರಲ್ಲ?
ಈ ಹಿಡ್ಕೊಂಡಿರೋದು ನಾಲ್ಕಲ್ಲಾಗಿದೆ.
ನಾಲ್ಕಲ್ಲಾಗಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇದು 6.80 ಹೇಳ್ತಾ ಇದ್ದೀನಿ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ ಒಂದು 6.5 ಆದರೆ ಬಿಡ್ತೀನಿ.
6.5 ಆದ್ರೆ ಬಿಡ್ತೀರಾ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಇದ್ರಾಗ ಹಾಲು ಕೊಡ್ತೀವಿ, ಮೊಸರು ಕೊಡ್ತೀವಿ, ತಿರ್ಗಾ ಚಕ್ಕೆ ಬೂಸ ಡಿಲ್ಯಾಕ್ಸು ಅಷ್ಟೇ.
ಹಾಂ, ಓಕೆ, ಡಿಲಕ್ಸ್. ಅದು ಬಿಟ್ರೆ ಇನ್ನೇನಿಲ್ಲ? ಮೊಟ್ಟೆ ಗಿಟ್ಟೆ ಏನು ಕೊಡಲ್ಲ?
ಇನ್ನೇನು ಕೊಡ್ತೇವೆ, ಇನ್ನೇನಿಲ್ಲ.
ಉಳುಮೆ ಎಲ್ಲ ಮಾಡಿಸ್ತೀರಾ?
ಇಲ್ಲ, ಮಾಡಲ್ಲ.
ಮಾಡಲ್ಲ.
ಕಾಯಸ್.
ಆಯ್ತು ಸರ್. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ 9797202835.
ಓಕೆ, ಈಗ ಇನ್ನೊಂದು ಜೊತೆ ಅಂದ್ರಲ್ಲ, ಯಾವುದು ಸರ್?
ಇಲ್ಲೇ ಇದೆ ನೋಡ್ರಿ.
ಬನ್ನಿ, ಅದನ್ನು ತೋರಿಸಿ.
ಇವೆ ಎಬ್ಬಿರ್ಸಬೇಕಾ? ರೇ ರೇ.
ಹೇಳಿ ಸರ್, ಇದಕ್ಕೆ ಏನೆಲ್ಲ ಆಗಿದೆ?
ಸರ್, ಇನ್ನೂ ಅಲ್ಲಿಲ್ಲ ಇದು.
ಹಾಲಲ್ಲ.
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಸಣ್ಣ ಕರ.
ಹಾ, ಇನ್ನ ಸಣ್ಣ ಕರ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು 3.10 ಹೇಳ್ತಾ ಇದ್ದೀರಿ.
3.10. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ 2.90 80 ಬಿಡ್ತೀವಿ.
ಇದಕ್ಕೂ ಏನು ಉಳುಮೆ ಮಾಡಿಸ್ತಾ ಇಲ್ಲ?
ಇಲ್ಲ ಇಲ್ಲ,
ಈಗ ಇದರಲ್ಲೂ ಉಳುಮೆ ಮಾಡಿಸ್ತಾ ಇಲ್ಲ?
ಏನಿಲ್ಲ.
ಇದಕ್ಕೂ ಸೇಮ್ ಫುಡ್ಡಾ?
ಹಾಂ, ಸೇಮ್ ಫುಡ್ಡು ಹಾಲು ಹಾಕ್ತೀವಿ.
ಇದಕ್ಕೂ ಹಾಲು ಹಾಕ್ತೀರಾ? Okay sir, thank you.
Thank you. ಓಯ್ ಬಾ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಮದನ್ ಅಂತೇಳಿ.
ಮದನ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕಾಚ್ಮನಹಳ್ಳಿ,
ಕಾಚಮನಹಳ್ಳಿ ಯಾವ ತಾಲೂಕು ಬರುತ್ತೆ ಸರ್?
ಬೆಂಗಳೂರು ತಾಲೂಕು ಸರ್.
ಬೆಂಗಳೂರು ತಾಲೂಕಾ? ಈಗ ಈ ಒಂದು ಸಪ್ಪಲಮ್ಮ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಎರಡು ಜೊತೆ ಸರ್.
ಎರಡು ಜೊತೆ. ಈಗ ನಿಮ್ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದು ಆರಲ್ಲೂ ಕಡೆ.
ಆರಲ್ಲೂ ಕಡೆ. ಏನ್ ರೇಟ್ ಹೇಳ್ತಾ ಇದ್ದಾರೆ?
4 ಲಕ್ಷ ಹೇಳ್ತೀವಿ.
4 ಲಕ್ಷ. ಫೈನಲ್?
ಫೈನಲ್ ಒಂದು 3.5.
3.5 ಮೇಲೆ ಬಂದ್ರೆ ಬಿಡ್ತೀರಾ? ಏನೇನ್ ಮೇವು ಹಾಕ್ತಿದ್ದೀರಾ ಸದ್ಯಕ್ಕೆ?
ಸರ್ ರಾಗಿ ಹುಲ್ಲು, ನನ್ನ ನೆಲ್ಲುಲ್ಲು ಹುಲ್ಲು, ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಕಳ್ಳೆ ಒಟ್ಟು, ಜೋಳದ ನುಚ್ಚು.
ಹಾ, ಉಳುಮೆ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ ಸರ್, ಬಂಡಿ ಹೊಡಿತೀವಿ, ಉಳುಮೆ ಮಾಡಿಲ್ಲ.
ಉಳುಮೆ ಮಾಡಿಲ್ಲ. ಈಗ ಇನ್ನೊಂದ್ ಜೊತೆ ಅಂದ್ರಲ್ಲ, ಯಾವ್ದು ಸರ್?
ಅಕ್ಕರ ಸರ್, ಸಣ್ಣದು.
ಸಣ್ಣ ಕರ. ಏನ್ ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ? ಇದಕ್ಕೆ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ 1.80.
1.80 ಹೇಳ್ತಾ ಇದ್ದೀರಾ. ಫೈನಲ್
ಫೈನಲ್ 1.50 ಹಿಂದೆ ಮುಂದೆ ಬಂದರೆ.
50ರಿಂದ ಮುಂದೆ ಬಂದ್ರೆ ಬಿಡ್ತೀರಾ?
ಇವು ಮಾರ್ಕೂಡ್ದು ಅಂತ ಹೇಳ್ಬಿಟ್ಟು ಮನೇಲೇ ಇರಲಿ ಈ ವರ್ಷ ಅಂತ,
ಹಾ, ಸೊ ಹಂಗಾಗಿ ಜಾತ್ರೆ ಕರ್ಕೊಂಡು ಮೆರವಣಿಗೆ ಮಾಡ್ತೀರಾ ಜಾತ್ರೆನಲ್ಲಿ?
ನಾಳೆ ಮೆರಗಣೆ ಇರೋದ್ರಿಂದ ಇಟ್ಕೊಂಬಂದಿರೋದು.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
8123930359.
Okay, thank you.
ఇప్పుడు ఈ పక్క మా చప్రంలో ఈ పక్క లాస్ట్లో ఉన్నాయి కదా, అవి మావే.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಾಜಣ್ಣ.
ಎಲ್ಲಿಂದ ಬರ್ತಾ ಇದ್ದೀರಾ ರಾಜಣ್ಣ ಅವರು?
ಮಾಲೂರಿನಿಂದ.
ಮಾಲೂರು ತಾಲೂಕು.
ಹಾಂ.
ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಇದು
ಹಾ, ಈ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
4 ಜೊತೆ.
4 ಜೊತೆ. ಈ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು 1.65 ಕೊಟ್ಟಿದ್ದೀರಿ.
1.65. ಅಲ್ಲಿ ಏನಾಗಿದೆ? ಅಲ್ಲೂ ಎರಡಲ್ಲ.
ಎರಡಲ್ಲು. ಹಾಂ.
ಮೇವೇನೇನ್ ಹಾಕ್ತಾ ಇದ್ದೀರಾ?
ಮೇವು ನೋಡು, ರಾಗಿ ಹುಲ್ಲು, ಭತ್ತದ ಹುಲ್ಲು, ಹುಲ್ಲು ಪಾರಂ ಹುಲ್ಲು.
ಹಾ, ಓಕೆ.
ಹಾಂ.
ಈಗ ಫೈನಲ್ ರೇಟ್ ಎಷ್ಟು ಹೇಳ್ತೀರಾ ನೀವು ಫೈನಲ್?
65 ಕೊಟ್ಟುಬಿಟ್ಟಿದ್ದೀರಿ.
1.65 ಕೊಟ್ಟರೆ ಬಿಡ್ತೀರಾ?
ಮೇವು ಕೊಟ್ಟು ಬಿಟ್ಬಿಟ್ಟಿದ್ದೀರಿ.
ಬಿಟ್ಬಿಟ್ಟಿದ್ದೀರಾ?
ಹಾಂ, ಆಲ್ರೆಡಿ ಕೊಟ್ಟುಬಿಟ್ಟಿದ್ದೀರಿ.
ಕೊಟ್ಬಿಟ್ಟಿದ್ದೀರಾ ಆಲ್ರೆಡಿ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 7353991741.
ಹೇಳಿ. ಹಾಂ, okay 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 Okay. ಈಗ ಪಕ್ಕದಲ್ಲಿರೋದು ಕೊಟ್ಟಿದ್ದೀರಾ ಇಲ್ಲ ಕೊಡ್ಬೇಕಾ?
ಅದನ್ನ ಕೊಡಿಲ್ಲ.
ಅದ್ರ ಬಗ್ಗೆ ಹೇಳಿ ಬನ್ನಿ.
ತಾಳ ನಮ್ಮ ಬಾಮ ಇದನ್ನ ಎಲ್ಲವನು.
ನೀವೇ ಹೇಳಿ, ನೀವೇ ಹೇಳಿಬಿಡಿ.
ಹಾಂ, ಹ್ಞೂ.
ಇದಕ್ಕೇನೆಲ್ಲ ಆಗಿದೆ ಸರ್?
ಏಯ್ ಏಯ್ ಏಯ್, ಇದು ಎರಡಲ್ಲ.
ಇದು ಎರಡಲ್ಲ.
ಹಾಂ, ಇದು 1.80.
ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ,
1.80 ಹೇಳ್ತಿದ್ದೀರಾ. ಉಳುಮೆ ಎಲ್ಲ ಮಾಡಿಸ್ತೀರಾ?
ಇಲ್ಲ, ನಾವು ತಗೊಂಬಂದಿರೋದು.
ನೀವು ತೊಗೊಂಡು ಬಂದಿರೋದು.
ಹ್ಞೂ,
ಓಕೆ, ಮಾರಾಟಕ್ಕೆ ಅಂತ ತೊಗೊಂಡು ಬಂದಿದ್ರಾ?
ಹಾಂ,
Okay sir, thank you
ಅದು ಹಾವೇರಿಯವ್ರು ತಗೊಂಡವ್ರೆ.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಾರಾಯಣ ಸ್ವಾಮಿ, ಮೈಲಾಪುರದಿಂದ, ಹೊಸಕೋಟೆ ತಾಲೂಕು.
ನಾರಾಯಣ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ? ಮೈಲಾಪುರದಿಂದ. ಯಾವ ತಾಲೂಕು ಬರುತ್ತೆ? ಹೊಸಕೋಟೆ.
ಹ್ಞೂ,
ಈಗ ನಿಮ್ಮ ಜೊತೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
5 ಜೊತೆ ಇದ್ದಾವೆ.
5 ಜೊತೆ ಇದ್ದಾರೆ.
ಹಾಂ, ಇದು ಇನ್ನೂ ಅಲ್ಲ ಹಾಕಿಲ್ಲ.
ಈಗ ಏನೆಲ್ಲಾಗಿದೆ ಇದಕ್ಕೆ? ಏನು ರೇಟ್ ಹೇಳ್ತಾ ಇದ್ರ ಹಾಲಲ್ಲ?
ಇದು ನಾವು 1.20 ಹೇಳ್ತಾ ಇದ್ದೀವಿ.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಫೈನಲ್ 1,05,000 ಆದ್ರೆ ಕೊಡ್ತೀವಿ.
ಮೇವೇನೇನು ಹಾಕ್ತಾ ಇದ್ದೀರಾ?
ಮೇವು ಜೋಳದ ಕಡ್ಡಿ, ಪಾರಮುಲ್ಲು, ಒಣ್ಣುಲ್ಲು ಹಾಕ್ತಾ ಹಾಂ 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 Phone number ಇಲ್ಲ, ನಮ್ಮ ಹುಡುಗನ ಹತ್ರ ಇದೆ.
ಹಾಂ, ಓಕೆ. ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಸ್ಟಾರ್ಟ್ ಮಾಡಿದ್ದೀರಾ? ನಂಬರ್ ಹೇಳ್ತೀರಾ? Number, phone number.
ನಮ್ಮ ಮಗನ ಹತ್ರ ಇದೆ, ನಾನೇನು ಇಟ್ಕೊಂಡಿಲ್ಲ ಇಲ್ಲಿ.
ಹಾಂ, ಇರಲಿ. ಈಗ ನಿಮ್ಮದು ಈಸ್ಕೊಂಡಿದ್ರೆ ಇದ್ರೆ ಹೇಳ್ಬಿಡಿ, ಹಂಗೆ ನೋಡ್ಕೊಂಡು ಹೇಳಿ, ನೋಡ್ಕೊಂಡು ಹೇಳಿ.
ನಾನೇನು ಇಸ್ಕೊಂಡಿಲ್ಲ.
Sir 9844687019.
Thank you. ನೋಡ್ರಿ, ನಿಮ್ದೇನಾ?
ಹಾಂ, ನಮ್ಮ ಗೌಡ್ರ.
ನಿಮ್ಮವನಾ?
ಹಾಂ,
ಮಾತಾಡ್ತೀರಾ?
ಏನ್ ಮಾತಾಡೋದು ನಾವು?
ಎದಾಳಿ ಮೇಲೆ, ಎದಾಳಿ ಮೇಲೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶಾಂತಪ್ಪ.
ಶಾಂತಪುರ. ಎಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಗೂಗುಟ್ಟಳ್ಳಿ ಲಿಂಕ.
ಹೌದಾ?
ಹಾ,
ಏನು ಎಷ್ಟೊತ್ತು ಏರ್ ಕರ್ಕೊಂಡು ಬಂದಿದ್ದೀರಾ ಸರ್ ಈ ಒಂದು ಜಾತ್ರೆಗೆ?
ನಾವು ಎರಡು ಜೊತೆ ಹಾಕಿದ್ರು ಸರ್.
ಈಗ ಏನು ಇಲ್ಲಿ ಕೆಳಗಡೆದಿಲ್ಲ, ಏನೆಲ್ಲ ಆಗಿದೆ ಅದಕ್ಕೆ?
ಅದು ಹೊಸಬಾಯಿಗಳು.
ಹೊಸಬಾಗ್ಲ?
ಹೊಸಬಾಯಿಗಳು.
ಹೊಸಬಾಯಿಲ್ಲ ಅಂತ ಹೇಳಿ.
ಹೊಸಬಾಯಿ ಅಂದ್ರೆ ಕಡೆ ಮಳಿತದೆ ಅಂತ.
ಓಕೆ, ಈಗ ಮಳಿತಾ ಐತೆ.
ಹಾ, 78 ಒಂದ್ ಜೊತೆ, 75 ಒಂದ್ ಜೊತೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಇದು 78?
ಹಾ, ಇದೇ ನಾವೇನ್ ರಾಗಿ ಹುಲ್ಲು, ನೆಲ್ಲುಲ್ಲು, ಹಸಿ ಹುಲ್ಲು ಅಷ್ಟೇ.
ಏನೇನ್ ಮೇವ್ ಹಾಕ್ತಾ ಇದ್ದೀರಾ? ಹಾ, ಓಕೆ. ಇದಕ್ಕೀಗ 75, 78?
78.
78. ಅದ್ರ ಪಕ್ಕದದ್ದು 75.
ಅವು 75.
ಉಳುಮೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಇನ್ನೂ ಇಲ್ಲ, ಉಳುಮೆ ಇಲ್ಲ, ಎಲ್ಲ ಮುಗ್ದೋಗಿ.
ಯಾವ್ದು 75? ಬನ್ನಿ ತೋರ್ಸ್ ಬನ್ನಿ ಹೆಂಗೆ.
ಹಸುಗಳು ఆవులా చెప్పు.
ಹೌದಾ, ಹಸುಗಳು ಹಸುಗಳು ನೋಡಿ ಇವು.
ಹಾ, ತೋರಿಸಿ. ಯಾವ್ದು ಇದೇನಾ? 75.
ಹಾ,
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಒಂದು 65, 66 ಅಷ್ಟಾದ್ರೆ ಕೊಡ್ತೀವಿ.
ಹಾ, ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಏ <laughs>
ಹಾ, ಹೇಳಿ ಹೇಳಿ ಹೇಳಿ, ಫಸ್ಟ್ ಹೇಳಿ.
9. 799 69 16 356.
ಹಾ ಹಾ, Okay, thank you.
ಹ್ಞೂ.